ಕೃಷಿ ಸಚಿವ ಚೆಲುವರಾಯಸ್ವಾಮಿ ರೈತರೊಂದಿಗೆ ಸಂವಾದ. ರೈತರು ಸರ್ಕಾರದ ಸೌಲಭ್ಯಗಳನ್ನು ಪಡೆದು ಹೈನುಗಾರಿಕೆಯಲ್ಲಿ ಉತ್ತಮ ಪ್ರಗತಿ ಸಾಧಿಸಿ. ಗ್ರಾಮೀಣ ಭಾಗದ ರೈತರು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಂಡು ಹೈನುಗಾರಿಕೆ ಪದ್ಧತಿಯನ್ನು ಹೆಚ್ಚಿನ ರೀತಿಯಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಸ್ವಾವಲಂಬನೆ ಜೀವನವನ್ನು ನಡೆಸಬೇಕು ಎಂದು ಕೃಷಿ ಸಚಿವ ಚೆಲುವರಾಯಸ್ವಾಮಿ ತಿಳಿಸಿದರು. ಇವರು ತಾಲೂಕಿನ ರೇಣುಕಾಪುರ ಗ್ರಾಮದಲ್ಲಿ ಜಲಾನಯನ ಅಭಿವೃದ್ಧಿ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಮಹಿಳೆಯ ಆಶ್ರಿತ ಪ್ರದೇಶದ ಆದಾಯ ಉತ್ಪನ್ನ ಮಾರ್ಗಗಳ ಮಾದರಿ ಕೃಷಿ ಅಭಿವೃದ್ಧಿ ಮತ್ತು ಪುನಶ್ಚೇತನ ಯೋಜನೆ ಹಾಗೂ ರೈತರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರ ಹೈನುಗಾರಿಕೆ ಉದ್ಯಮದ ಪುನಶ್ಚೇತನಕ್ಕಾಗಿ ರೈತರಿಗೆ ಹಸುಗಳನ್ನು ಕೊಳ್ಳಲು ಸಬ್ಸಿಡಿಯಾಗಿ ಇಪ್ಪತ್ತು ಸಾವಿರ ಧನ ಸಹಾಯ ನೀಡುತ್ತಿದ್ದು, ಹಾಲಿಗೆ ಐದು ರೂಗಳ ಪ್ರೋತ್ಸಾಹಧನವನ್ನು ಸಹ ನೀಡುತ್ತಿದೆ. ರೈತರಿಗೆ ಐದು ಲಕ್ಷದವರೆಗೆ ಬಡ್ಡಿ ರಹಿತ ಸಾಲ ನೀಡುತ್ತಿದ್ದು, ಈ ಯೋಜನೆ ಜಾರಿಯಿಂದ ಚಿತ್ರದುರ್ಗ ಜಿಲ್ಲೆಗೆ ನಾಲ್ಕು ಕೋಟಿಗೂ ಹೆಚ್ಚು ಅನುದಾನ ಬಿಡುಗಡೆ ಮಾಡಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿ ಅಶೋಕ್, ಪಶು ಇಲಾಖೆ ನಿರ್ದೇಶಕ ರೇವಣ್ಣ, ಸೋಮಶೇಖರ್, ಕೃಷಿ ಅಧಿಕಾರಿ ಮಹೇಶ್, ಬಿ ಶಿವನೂರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಾಜ್ನಾಜ, ನಾಗೇಶ್ ರೆಡ್ಡಿ, ಮಂಜುನಾಥ್ ಕುಮಾರ್, ವಿಶ್ವನಾಥ್ ರೆಡ್ಡಿ, ರೆಡ್ಡಿ ಹಳ್ಳಿ ವೀರಣ್ಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಅಧ್ಯಯನಕ್ಕಾಗಿ ಜಿಲ್ಲೆಗೆ ಆಗಮಿಸಿದಂತ ಸಂದರ್ಭದಲ್ಲಿ ನಮ್ಮ ಚಳ್ಳಕೆರೆ ತಾಲೂಕಿನ ನೀಡಿದಂತ ಸಂದರ್ಭದಲ್ಲಿ ಏನು ಮಂಜುನಾಥ್, ನಿಮ್ಮಲ್ಲೆಲ್ಲ ಪಾಪ ಬಹಳ ರೈತರು ಹೀಗಿದಾರಲ್ಲ, ಬಹಳ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ ಅವತ್ತೇನೆ ಅಂದಿನ ಜಲಾನಯನ ಆಯುಕ್ತರಾಗಿರ್ತಕ್ಕಂಥ ಗಿರೀಶ್ ಸಾಹೇಬ್ ಬಹಳಷ್ಟು ಆದೇಶ ಮಾಡಿದ್ರು. ಅದರ ಫಲವಾಗಿ ಕಳೆದ ವರ್ಷ ಸುಮಾರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಎಂಬತ್ತು ನಾಲ್ಕು ಲಕ್ಷ ರೂಪಾಯಿಯನ್ನ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇದುವರೆಗೂ ಸಹ ಹದಿನೆಂಟು ಲಕ್ಷ ರೂಪಾಯಿಯನ್ನ ನಮ್ಮ ಜಿಲ್ಲೆಗೆ ಸನ್ಮಾನ್ಯ ಸಚಿವರು ಕೊಟ್ಟಿದ್ದಾರೆ. ನಮ್ಮ ಆಯುಕ್ತರು ಮತ್ತು ನಿರ್ದೇಶಕರು ಸಹ ಇನ್ನೂ ಹೆಚ್ಚಿನ ಬೇಡಿಕೆ ಇದ್ದಲ್ಲಿ ಕೊಡಿ ಅಂತೇಳಿ. ಅದರ ಫಲವಾಗಿ ಇವತ್ತು ನಾವು ಸುಮಾರು ಜಿಲ್ಲೆಯಲ್ಲಿ ಈ ವರ್ಷದಲ್ಲೇ ಸಾವಿರದ ಏಳ್ನೂರ ತೊಂಬತ್ತೇಳು ಹಸುಗಳನ್ನ ಕೊಟ್ಟಿರ್ತಕ್ಕ, ಇನ್ನೂ ಸಹ ಹೆಚ್ಚು ಹಸು ಹಾಲು ಕೊಡ್ತಕ್ಕಂಥ ತಳಿಗಳನ್ನ ಕೊಡ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತಕ್ಕಂಥದ್ದನ್ನು ಸಹ ಇದೆ. ಇದರ ಪ್ರಯುಕ್ತ ನಾವು ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಹಸುಗಳನ್ನ ನಮ್ಮ ಜಿಲ್ಲೆನಲ್ಲಿ ಸುಮಾರು ಅರವತ್ತು ಗ್ರಾಮಗಳಲ್ಲಿ ನಾವು ಇವತ್ತು ಬಿಡುಗ ಇದನ್ನ ಕೊಡ್ತಕ್ಕಂಥ ಕೆಲಸಗಳನ್ನ ಸರ್ಕಾರದ ವತಿಯಿಂದ ಆಗಿದೆ. ಇದರ ಪರಿಣಾಮ ಏನಾಗಿದೆ ಅಂತಕ್ಕಂಥದ್ದನ್ನ ನಾವು ಅನುಷ್ಠಾನ ಮಾಡಿದಂತ ಗ್ರಾಮಗಳಲ್ಲಿ ವಿಚಾರಿಸಿದಂತ ಸಂದರ್ಭದಲ್ಲಿ ಈ ರೇಣುಕಾಪುರ ಅಂತಕ್ಕಂಥದ್ದು ಒಂದು ಗ್ರಾಮ, ಈ ಇದೇ ರೀತಿ ಸುಮಾರು ಅರವತ್ತು ಗ್ರಾಮಗಳಲ್ಲಿ ಯೋಜನೆಯನ್ನ ಅನುಷ್ಠಾನ ಮಾಡಿರ್ತಕ್ಕಂಥದ್ದಿದೆ. ಈ ರೇಣುಕಾಪುರ ಗ್ರಾಮದಲ್ಲಿ ಸುಮಾರು ಎರಡು ನೂರು ಹಸುಗಳನ್ನ, ಹಾಲು ಕೊಡ್ತಕ್ಕಂಥ ಹಸುಗಳು ಮತ್ತು ಎಮ್ಮೆಗಳನ್ನ ಕೊಟ್ಟಿರ್ತಕ್ಕಂಥದ್ದಿದೆ. ಸುಮಾರು ನೂರ ಮೂವತ್ತ ಎಂಟು ನೂರ ಮೂವತ್ತೊಂಬತ್ತು ಕುಟುಂಬಗಳು ಇವತ್ತು ಹೈನುಗಾರಿಕೆಯನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದಿದೆ. ನಾವು ಈ ಆ, ಒಂದು ಸೊಸೈಟಿ ಹಾಲು ಸರ್ಕಾರದ ಪ್ರಾಯೋಜಿತವಾಗಿರ್ತಕ್ಕಂಥ ಗೆ ಸಂಬಂಧಪಟ್ಟ ಹಾಗೆ ಈ ನಮ್ಮ ಕೆ ಎಂ ಎಫ್ ಸಂಸ್ಥೆಯ ಸೆಕ್ರೆಟರಿ ಅವರಿಗೆ ಕೇಳಿದ್ವಿ, ಯಾವ ರೀತಿ ಈ ಡೈರಿ ಅಭಿವೃದ್ಧಿ ಆಗ್ತಾ ಇದೆ.